ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ, ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಬರ್ರಿ ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಣ. ಇವತ್ತಿನ ಲಾಗ ಸ್ಟಾರ್ಟ್ ಮಾಡಂಗಿತ್ತ ಫಸ್ಟ ಫಸ್ಟ್ ಟೈಮ್ ನಮ್ಮ ಚಾನಲ್ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಹಾಗೆ ಸಪೋರ್ಟ್ ಮಾಡಿರಿ. ಬರ್ರಿ ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಣ. ಹಾಯ್ ಮಾಡ್ರಚು. ಹಾಂ ಹಾಯ್ ನೋಡ್ರಿ, ಹಾಯ್ ಮಾಡತ್ತಾಳ ಆಕಿನೂ. ಆಗಳ ಆಗಳ ಎದ್ದಾಡ್ರಿ, ಆಕಿನೂ ಜಳಕ ಮಾಡ್ಸೀನಿ, ಎಲ್ಲ ಮಾಡೀನಿ. ಇವಾಗ ಲಾಗ್ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ. ನೋಡ್ರಿ ಇವಾಗ ಟೈಮ್ ಬಂದು ಒಂಬತ್ತುವರೆ ಆಲತ್ತದ್ರಿ. ಇವಾಗ ಲಾಗ್ ಸ್ಟಾರ್ಟ್ ಮಾಡ್ತೀನಿ ರೀ. ಇವತ್ತು ಅಡುಗೆ ಅಂತ ಎಲ್ಲ ಆಗೈತ್ರಿ. ಆಮೇಲೆ ರಾಯಣ್ಣು ಸ್ಕೂಲ್ಗೆ ಹೋಗ್ಯಾನ, ಇವ್ರ ಪಪ್ಪಾಗನು ಬುತ್ತಿ ಕಟ್ಟಿವ್ರಿ. ಅವ್ರಿಗೆ ಬುತ್ತಿ ಕಟ್ಟಾಕ ನಾವು ಒಂದು ಸ್ವಲ್ಪ ದ ಬಟಾಟಿ ಪಲ್ಯ ಮಾಡಿದೇವ್ರಿ, ಗಟ್ಟಿ ಬಟಾಟಿ ಪಲ್ಯ. ಆಮೇಲೆ ರೊಟ್ಟಿ ಇದ್ದು ರೊಟ್ಟಿ ಮಾಡಿಲ್ರಿ, ಅನ್ನ ಮಾಡೀನಿ. ಆಮೇಲೆ ಸಂಜೆ ಮಾಡ್ದೆ ಒಂದು ಸ್ವಲ್ಪ ಚಿಕನ್ ಸಾರು ಇತ್ತಲ್ರಿ, ಅದೇ ಕಟ್ಟೀನಿ ಅವ್ರಿಗೂ. ರಾಯಣ್ಣಗೆ ಒಂದೆರಡು ಚಪಾತಿ, ಆಮೇಲೆ ಬಟಾಟಿ ಪಲ್ಯ ಕಟ್ಟೀನಿ ರೀ ಅವನಿಗೆ. ಚಪಾತಿ ಮಾಡಿದೇವ್ರಿ ಅವ್ನ ಪುರ್ತಕ್ಕೆ ಒಂದೆರಡು, ನಮಗೆ ಅವನಿಗೆ ಅಂತೇಳಿ. ನಮ್ಮ ರುಚಿ ನೋಡ್ರಿ ಆಟ ಆಡಾಕತ್ತಾಳಕಿ ಅಲ್ಲಿದಲ್ಲಿದೆ. ನಮ್ಮ ಶಾದನ್ ನೋಡ್ರಿ, ಅಕ್ಕಿನೂ ಆಟ ಆಡತ್ತಾಳ್ರಿ ಎಲ್ಲ. ಶಾದ ಎಲ್ಲಿದಿ? ಹಾಂ ಅಲ್ಲಿದಿ, ಅಲ್ಲಿ ಕಾಣತ್ತಾಳ ನೋಡ್ರಿ ಆಕಿ. ಆಟ ಸಾಮಾನು ಆಡತ್ತದಿ? ಹಾಂ ಆಟ ಸಾಮಾನು ಆಡತ್ತಾಳ್ರಿ ಆಕಿ. ಸುಲ್ಗಾಯಿ ನೋಡ್ರಿ ಎಷ್ಟಕ್ಕೊಂದು ಅಂತೇಳಿ ನಮ್ಮ ಕಾಕ ತೊಗೊಂಬಂದಾರ್ರಿ. ನಮ್ಮ ಕಾಕಾಗಳು ಇಟ್ಟಂಗೆ ಬೆಟ್ಟಿಗೆ ಹೋಗಿರಲ್ರಿ, ನಮ್ಮ ಸಣ್ಣಗಳು ಅವರು. ನಮ್ಮ ಕಾಕ ಏನೋ ಹೊಲ್ದಾಗ ಏನೋ ಕೆಲಸದಂತ ಬಂದಾರ್ರಿ, ಹಂಗೆ ಸುಲ್ಗಾಯಿ ತೊಗೊಂಬಂದಾರ ಈ ಕಡೆ ಹೋಗಮತ್ತಿಗೆ. ಅದಕ್ಕೆ ನಮ್ಗೆ ತಿಲ್ಲಕಂತೇಳಿ ಸುಲ್ಗಾಯಿ ತಂದು ಕೊಟ್ಟ ಹೋಗ್ಯಾರ್ರಿ. ಅವ್ರದ್ದು ಸುಲ್ಗಾಯಿ ಇವತ್ತು ಇದು ಮಾಡ್ತಾರಂತ್ರಿ, ಅವ್ರದ್ದು ಇನ್ನು ರಾಶಿ ಮಾಡ್ಬೇಕನ್ನತ್ತೇಳಿ ಬಂದಾರ್ರಿ ಅವರು. ಇನ್ನು ಇದು ಕಿತ್ಬೇಕಂತ್ರಿ, ಸುಲ್ಗಾಯಿ ಇದು ರೀ ಕಡ್ಲಿ ಕಿತ್ಬೇಕತ್ರಿ. ಕಿತ್ಕೆರೆ ರಾಶಿ ಮಾಡಿ ಮಟ್ಟಿ ಹೋತಾರ್ರಿ ಅವರು. ನಮ್ಮ ಸಣ್ಣ ಹತ್ರ ಅಲ್ಲೇ ಇರತ್ರಿ. ಅವ್ರ ಪ ಬಸ್ಸು ಒಬ್ಬನಲ್ರಿ, ಅಂದ್ರೆ ಅವ್ರ ಮಗ ಒಬ್ಬ ಅನ್ರಿ ದೊಡ್ಡವ, ಅವರು ಅವರು ಕೂಡ ಇಟ್ಟಂಗೆ ಬೆಳೆಯತ್ತಾರತ್ರಿ. ಅಲ್ಲ ರಚು, ನಾನು ನಮ್ಮ ಸಾಧು ರಚ್ಚುನು ಹೋಗೋರಿದ್ದೇವ್ರಿ ಇಟ್ಟಂಗೆ ಬೆಟ್ಟಿಗೆ. ಹೋಗೋನು ಬೇಡ ಬ್ಯಾಡತ್ರಿ ಆಕಿ, ಇಟ್ಟಂಗೆ ಬೆಟ್ಟಿಗೆ ಹೋಗೋಣ ಬ್ಯಾಡತ್ರಿ. ಬರ್ರಿ ಇವಾಗ ನಾನು ನಿಮ್ಗೊಂದು ವಿಷಯ ಹೇಳ್ಬೇಕನ್ನತ್ತೀನಿ. ಏನಪ್ಪ ಅಂತಂದ್ರೆ ನಮಗೆ ನೋಡ್ರಿ ಗಿಫ್ಟ್ ಬಂದವ್ರಿ. ಎಲ್ಲಿವಪ್ಪ ಅಂತಂದ್ರೆ ಗಿಫ್ಟ್ ಕಳ್ಸ್ಯಾರಿ ನಮಗೂ. ಎಲ್ಲಿ ಗಿಫ್ಟ್ ಬಂದವಂದ್ರೆ ಬೆಂಗಳೂರದಿಂದ ಗಿಫ್ಟ್ ಬಂದವ್ರಿ. ನಿಮ್ಗೆ ಇವತ್ತು ಅದೇ ಶೇರ್ ಮಾಡ್ಕೋಬೇಕನ್ನತ್ತೀನಿ ರೀ, ಬೆಂಗಳೂರಿಂದ ಏನೇನು ಗಿಫ್ಟ್ ಬಂದವ ಅಂತೇಳಿ. ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಬೆಂಗಳೂರಿಂದ ಗಿಫ್ಟ್ ತಂದು ಕೊಟ್ಟಾರ್ರಿ. ಅಂತ ಪರಿ ಏನು ಜಾಸ್ತಿ ತಂದಿಲ್ಲ ರೀ. ನಾನು ಆಲ್ರೆಡಿ ನೋಡೀನಿ ಏನೇನು ತಂದ್ರ ಅಂತೇಳಿ ನಿಮ್ಮ ಕೂಡ ಶೇರ್ ಮಾಡ್ಕೋಬೇಕಂತೇಳಿ ನಿಮ್ಗೆ ತೋರಿಸ್ಬೇಕಂತೇಳಿ ಮಾಡೀನಿ ರೀ. ಅಲ್ಲ ರಚು, ರಚು ಹಾಕೋ ಥಂಡಿ ಬಿಡ್ತದ. ಇನ್ನು ನೋಡ್ರಿ ಥಂಡಿ ಅಂದ್ರೆ ಥಂಡಿ ಭಾಳ ಐತ್ರಿ ಈ ಕಡೆ ಅಂತೂ. ಕೈ ಮೈ ಎಲ್ಲ ಒಡ್ಲೆಗತ್ತಾವ್ರಿ ಮಣ್ಣಿಗಾಗಿ. ಇವ್ರು ಮಣ್ಣು ಬೇಕಾದ ಬೇರೆ ಆಡ್ತಾರಲ್ರಿ, ಅದಕ್ಕೆ ಮಣ್ಣು ಬೇರೆ ಆಡ್ತಾರ, ಕೈ ಅಂತ ಹೊಡಿತಾವಂತ. ವಾಸನೆ ಎಣ್ಣೆ ಹಚ್ಚೀನಿ, ಎಣ್ಣೆ ಹೆಚ್ಚಿನ ತಲೆಗೆ ನೋಡ್ರಿ. ಅದು ಟೋಪಿ ತೊಗೋಬೇಕನ್ನತ್ತ. ನಾ ಆಮೇಲೆ ಹಾಕ್ತೀನಿ ಬಿಡು, ಆಮೇಲೆ ಹಾಕ್ತೀನಿ ಬಿಡು. ಹ್ಞೂ ಶಾನೆ ಅದ ನಮ್ಮ ಮಮ್ಮಿ. ಫಸ್ಟ್ ನಾನು ಕೆಲಸ ಮಾಡ್ಕೋತೀನಿ ರೀ, ಒಂದು ಸ್ವಲ್ಪ ಕಸ ಹುಡ್ಕೋತೀನಿ ನೋಡ್ರಿ, ಎಲ್ಲ ಕಸ ಎಲ್ಲ ಹ್ಯಾಂಗ್ ಬಿದ್ದದ ಅಂತೇಳಿ. ಸುಲ್ಗಾಯತ ತೊಗೊಂಬಂದ್ರಲ್ರಿ ನಮ್ಮ ಕಾಕ, ಅದೆಲ್ಲ ತೆಗೆದಿಡ್ತೀನಿ ರೀ. ಆಮೇಲೆ ರಾಯಣ್ಣ ಸ್ಕೂಲ್ಗೆ ಹೋಗ್ಯಾನ ಇವಾಗ, ಒಂದು ಬಸ್ ಬರ್ತದಲ್ರಿ, ಅದಕ್ಕೆ ಚಿಕ್ಕುಳು ಕೂಡ ಹೋಗ್ಯಾನ ರೀ. ಒಂದು ಸ್ವಲ್ಪ ಬಟ್ಟೆ ಅದಾವು, ಬಟ್ಟೆ ಆಮೇಲೆ ಬಾಂಡ್ಯ ಬಾಂಡೆ ಅಂತೂ ಇಲ್ರಿ ಅಷ್ಟೇನು, ಅಷ್ಟೇ ಚಾ ಕುಡ್ದೇವು ಅಥವಾ ಅವು ಇಷ್ಟಾಗನ ಅವು ಇಟ್ಟು ತೊಳ್ಕೊಂಡು ಕಸ ಇಟ್ಟು ಹೊಡ್ಕೊಂಡು ಆಮೇಲೆ ಬಟ್ಟೆ ತೊಗೊಂಡ್ಬಿಡ್ತೇನೆ ರೀ ನಾನು. ನಮ್ಮ ಶಾದನು ಆಕಿನೂ ಆಡತ್ತಾಳ್ರಿ ಇಲ್ಲಿ, ಬಾಂಡೆ ಹೊಟ್ಟಿ ಆಡತ್ತಾಳ್ರಿ ಆಕಿ. ನೋಡ್ರಿ ಇಲ್ಲಿ ಏನು ಆಡತ್ತಿ ಶಾದು?
ಆಟ ಸಾಮಾನಿ ಆಟ ಸಾಮಾನಿ ಆಡತ್ತಾಳಂತ್ರಿ ಆಕಿ. ರಚ್ಚು ಆಡ್ತಾರ್ರಿ. ಇವಾಗ ನಾನು ಕೆಲಸ ಮಾಡ್ಕೋತೀನಿ ರೀ. ಸುಲ್ಗಾಯಿ ನೋಡ್ರಿ ಎಷ್ಟಕ್ಕೊಂದದ ಅಂತೇಳಿ, ಸುಲ್ಗಾಯಿ ಎಷ್ಟು ತಂದಾರ ಅಂತೇಳಿ ಒಂಟೆಕ್ಕಿ ತೊಗೊಂಬಂದಾರ್ರಿ. ಅದಿಟ್ಟು ಸುಲ್ಗಾಯಿ ಮತ್ತು ಅವ್ರ ಪಪ್ಪಾನು ತಿತ್ತಾರಲ್ರಿ ಸಂಜಿಗೆ ಅದು ಬಂದು ತೆಗೆದಿಡ್ಬೇಕ್ರಿ ಅದೊಂದು ಸ್ವಲ್ಪ. ನೋಡ್ರಿ ಆಕಿ ಆಟ ಸಾಮಾನು ತೋರ್ಸತ್ತಾಳ ನೋಡ್ರಿ. ಆಟ ಸಾಮಾನು ಆಡ್ತಿ? ಹಾಯ್ ಮಾಡಿ ಎಲ್ಲರಿಗೆ ಬಾನು ಬಾ ಬಾ ಮಾಡು ಬಾ ಬಾ ಮಾಡತ್ತಾರ್ರಿ ಆಕಿನು. ಬರ್ರಿ ಇವಾಗ ನಾನು ಒಂದು ಸ್ವಲ್ಪ ಬಟ್ಟೆ ಬಾಂಡೆ ಎಲ್ಲ ಮಾಡ್ಕೋತೀನಿ, ಊಟ ಆತ ಮಾಡ್ಬೇಕ್ರಿ ನಾ. ನೋಡ್ರಿ ಫ್ರೆಂಡ್ಸ, ಇವಾಗ ನಾನಂತ್ರ ಬೆಂಗಳೂರಿಂದ ಗಿಫ್ಟ್ ಕಳ್ಸ್ಯಾರಲ್ರಿ, ಏನೇನು ತಂದಾರಂತ ತೋರಿಸ್ಬೇಕಂತೇಳಿ ಎಲ್ಲ ತೊಗೊಂಡು ಕೂತೀನಿ ನೋಡ್ರಿ. ಇಲ್ಲೆಲ್ಲ ತೊಗೊಂಡು ಕೂತೀನಿ ರೀ, ಎಲ್ಲದ್ರಾಗ ಏನೇನೋ ಒಂದು ತೋರಿಸ್ಬೇಕಂತೇಳಿ. ನಾನು ಊಟ ಮಾಡಿಕೊಂಡು ಬಟ್ಟೆ ಒಗೆದು ಬಾಂಡೆ ತಿಕ್ಕಿ ಕಸ ಹುಡುಗಿ ಇವಾಗ ಲಾಸ್ಟ್ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ. ಮತ್ತೆ ಯಾಕಂದ್ರೆ ನಮ್ಮ ರಚ್ಚು ಎಲ್ಲರೂ ಮಕ್ಕೊಂಡಾರ್ರಿ ಅವರು. ಶಾದು ಹೊರಗಡೆ ಹೋಗ್ಯಾಳ್ರಿ ಆಕಿ. ನಮ್ಮ ರಚ್ಚುನು ಮನಗಸೇನ್ರಿ ಆಕಿ. ಯಾಕಂದ್ರೆ ಎಳ್ಯಾಗ ಆಕಿಂದ್ರ ಈಗ ಆಕಿನ ಟೈಮ್ ಐತ್ರಿ ಮಕ್ಕೊಳ್ಳೋದು, ಅದಕ್ಕಲೆಗೆ ಆಕಿಗೆ ಮನಗಸೇನ್ರಿ ನಾ ಇವಾಗ. ಮನಗಸ್ಕೆರೆ ನಾನು ಇವಾಗ ನಿಮ್ಗೆಲ್ಲರೂ ತೋರಿಸ್ಬೇಕಂತೇಳಿ ಎಲ್ಲ ತೊಗೊಂಡು ಕೂತೀನಿ ನೋಡ್ರಿ. ಫಸ್ಟ್ ನಾನು ನಮ್ದು ರಚ್ಚುಂದು ಇದು ತೋರಿಸ್ತೀನಿ ರೀ, ಡ್ರೆಸ್ ತೋರಿಸ್ತೀನಿ ನೋಡ್ರಿ. ಇಲ್ಲಿ ನಮ್ಮ ರಚ್ಚುಂದು ಡ್ರೆಸ್ ಯಾವ ರೀತಿ ಅದ ಅಂತೇಳಿ. ಇದೊಂದು ಸ್ವಲ್ಪ ನಮ್ಮ ಶಾದಗ್ನು ಬರ್ತದ್ರಿ, ಆಕಿನೂ ಬರ್ತದ, ಒಂದು ಸ್ವಲ್ಪ ದೊಡ್ಡದೈತ್ರಿ. ಆಮೇಲೆ ಈ ರೀತಿ ಇದು ಹಿಗ್ತದ ನೋಡ್ರಿ. ಆಮೇಲೆ ಇಲ್ಲಿ ನೋಡ್ರಿ, ಇದು ಮ್ಯಾಲಿಂದ ಫುಲ್ ಹಿಂಗೆ ಇದು ಇದ್ದಂಗೆ ಅದ ರೀ, ಜಾಳ್ಗಿ ಜಾಳ್ಗಿ ಇದ್ದಂಗೆ ಫ್ರಾಕ್ ಐತ್ರಿ ನೋಡ್ರಿ, ನಿಮಗೆ ಗೊತ್ತಾಗತ್ತಲ್ರಿ. ಈ ರೀತಿ ಸಣ್ಣದು ಫ್ರಾಕ್ ಅದ ರೀ ಇಕ್ಕಿದ್ದು. ಇಲ್ಲಿ ಒಳಗ ಮೂರ್ನಾಲ್ಕು ಪದರ ಅದಾವ್ರಿ ನೋಡ್ರಿ, ಎರಡೇ ಎರಡೇ ಅದಾವ್ರಿ, ಮೂರ್ನಾಲ್ಕು ಅಂತಿ ನೋಡ್ರಿ, ಎರಡೇ ಅದಾವ್ರಿ. ಎಷ್ಟು ಚಂದ ಐತೆ ನೋಡ್ರಿ ನಮ್ಮ ರಚ್ಚಂದು ಫ್ರಾಕ. ರಚ್ಚುಗ ಕರೆಕ್ಟ್ ಬರ್ತೈತ್ರಿ. ಆಮೇಲೆ ಶಾದುಗ ಒಂದು ಸ್ವಲ್ಪ ಮ್ಯಾಲ ಆತದ್ರಿ. ರಚ್ಚು ಕರೆಕ್ಟ್ ಬರ್ತೈತೆ ನೋಡ್ರಿ, ಎಷ್ಟು ಮಸ್ತ್ ಐತೆ ಅಂತೇಳಿ. ಕ್ವಾಲಿಟಿನೂ ಮಸ್ತ್ ಅದ ರೀ. ಇವಾಗ ರಚ್ಚಂದ ಬಟ್ಟೆ ಅಂತ ಆಯ್ತು ರೀ. ಇವಾಗ ನಾನು ಇದು ತೋರಿಸ್ತೇನೆ ರೀ, ಸೀರೆ. ಸೀರೆ ಒಂದು ಕೊಟ್ಟಾರ್ರಿ ನೋಡ್ರಿ, ಸೀರೆ ಯಾವ ರೀತಿ ಅದ ಅಂತೇಳಿ. ಸೊ ಇವಾಗ ಹೊಸದಾಗಿ ಬಂದಾವಲ್ರಿ ಸೀರೆ, ಅದು ಆ ರೀತಿ ಐತ್ರಿ. ಇದಕ್ಕೆ ಮ್ಯಾಲ ಬ್ಲೌಸ್ ಅದ ನೋಡ್ರಿ, ಎಷ್ಟು ಚಂದ ನೋಡ್ರಿ ಬ್ಲೌಸ ಪಿಂಕ್ ಕಲರ್ದಾಗ. ಭಾಳ ಅಂದ್ರೆ ಭಾಳ ಇಷ್ಟ ಐತ್ರಿ. ನನ್ನ ಹತ್ರಕ ಇಂಥ ಸೀರೆ ಇದ್ದಿದ್ದಿಲ್ಲ, ಅದಕ್ಕೆ ಯೆಲ್ಲೋ ಕಲರ್ ಸೀರೆ ಇಲ್ರಿ ನನ್ನ ಹತ್ರ. ನನ್ನ ಬಳಿ ಯಾವ್ದಿದ್ರು ಗ್ರೀನ, ಆಮೇಲೆ ಮೆಹಂದಿ ಕಲರ, ಕೆಂಪ, ಗುಲಾಬಿ ಇವೇ ಅದಾವ್ರಿ. ಯೆಲ್ಲೋ ಕಲರ್ ಸೀರೆ ಇದ್ದಿದ್ದಿಲ್ಲ, ಅದಕ್ಕೆ ಯೆಲ್ಲೋ ಕಲರ್ ಸೀರೆ ನೋಡ್ರಿ ಎಷ್ಟು ಚಂದ ಅದ ಅಂತೇಳಿ. ಮತ್ತು ದಡಿ ಇದ್ರ ಗುಲಾಬಿ ಐತ್ರಿ, ಶರಗ್ನು ಗುಲಾಬಿ ಐತಿ. ಆಮೇಲೆ ಫುಲ್ ಬಾರ್ಡ್ರ್ ಇದ್ರ ಈ ರೀತಿ ಯೆಲ್ಲೋ ಕಲರ್ ಬಂದೈತಿ ನೋಡ್ರಿ. ಎಷ್ಟು ಮಸ್ತ್ ಐತಿ ನೋಡ್ರಿ. ದಡಿ ನೋಡಿ ನೋಡ್ರಿ ಎಷ್ಟು ಭಾರಿ ಬಂದೈತಿ ಅಂತೇಳಿ ನೋಡ್ರಿ. ಶರಗ್ ನೋಡ್ರಿ ಎಷ್ಟು ಕೆಂಪಗದ ಅಂತೇಳಿ. ನನಗಂತೂ ತುಂಬ ಇಷ್ಟ ಐತ್ರಿ ಆ ಸೀರೆ ಅಂತೂ. ಈ ರೀತಿ ಅದಾವ್ರಿ ಸೀರೆ.
ಇದಕ್ಕೆ ಇವಾಗ ಹಂಗೆ ಗಳಿಗೆ ಮಾಡಿ ಇಡ್ತೇನೆ ರೀ. ಮತ್ತು ಹೊಳ್ಳೊಳ್ಳಿ ಗಳಿಗೆ ಮಾಡೋದಾಗಲ್ಲ ನನಗೆ. ಬ್ಲೌಸ ಕೆಂಪು ಪಿಂಕ್ ಕಲರ್ ಬಂದದ, ಶರ್ಗೆ ಯಾವ ಕಲರ್ ಅದಲ್ರಿ ಆ ಕಲರ ಬ್ಲೌಸ್ ಬಂದದ ನೋಡ್ರಿ. ಎಷ್ಟು ಮಸ್ತ್ ಐತೆ ನೋಡ್ರಿ. ಉದ್ದು ತೊಳಿಟ್ಟು ಹೊಲಸ್ಬೇಕ್ರಿ, ಭಾಳ ಅಂದ್ರೆ ಭಾಳ ಚಂದ ಕಾಣ್ತೈತ್ರಿ. ನಾನು ಯಾವಾಗ್ಲೂ ಬ್ಲೌಸ್ಗಳು ಇಂಥ ಸೀರೆ ಮೇಲೇನು ಉದ್ದು ತೊಳೆ ಇಟ್ಟು ಹೊಲಿಸ್ತೀನಿ ರೀ. ರಚ್ಚುಗ ಸೀರೆ, ರಚ್ಚು ಬಟ್ಟೆ ಇತ್ತು, ಆಮೇಲೆ ಸೀರೆ ಇತ್ತು. ಆಮೇಲೆ ಒಂದು ಥೋಡೆ ಗಿಫ್ಟ್ ಬಂದವ್ರಿ. ಒಂದು ಕಡೆ ಅವು ಇವು ಸಾಮಾನು ಇಡ್ಲಕ್ಕಂತೇಳಿ ಕಳ್ಸ್ಯಾರ. ಸಾಮಾನು ನೋಡ್ರಿ, ಇದು ಇದು ಅನ್ಸತ್ತದ್ರಿ, ಸ್ಟ್ಯಾಂಡ್ ಇದ್ದಿರ್ಬೇಕ್ರಿ ಇದು. ನಾನು ಒಂದ್ಸಲ ನೋಡೀನಿ ಆದ್ರೆ ನನಗೆ ಗೊತ್ತಾಗಿಲ್ಲ ಹೆಂಗೆ ಕುಂದ್ರಸೋದಂತೇಳಿ. ಆಮೇಲೆ ನಮ್ಮ ಮಾಮ ಹೇಳ್ಕೊಟ್ರು ಹೆಂಗೆ ಕುಂದರ್ಸ್ಬೇಕಂತೇಳಿ. ಇದು ಕಿವ್ಯಾನ್ ಇರ್ತಾವಲ್ರಿ, ಕಿವ್ಯಾನ ಇಯರಿಂಗ್ಸ್ ಅಂತ ಹಾಕೋ ಸ್ಟ್ಯಾಂಡ್ ಅದ ನೋಡ್ರಿ ಇದು. ಇದಕ್ಕೆ ಹಾಗೆ ನಾನು ಇದು ಮಾಡ್ತೀನಿ ರೀ, ಸೆಟ್ ಮಾಡ್ತೀನಿ. ಯಾಕಂದ್ರೆ ಮತ್ತೆ ಒಳ್ಳೊಳ್ಳೆ ಸೆಟ್ ಮಾಡೋದಾಗದಲ್ರಿ, ಅದಕ್ಕಲ್ಲಿಗೆ ಹಾಗೆ ಸೆಟ್ ಮಾಡ್ಕ್ಯಾರ ಇದು ಮಾಡ್ತೀನಿ ರೀ ನಾನು. ಸೊ ಇದಕ್ಕೆ ಲೇಟ್ ಆಗ್ತದ್ರಿ ಸೆಟ್ ಮಾಡ್ಬೇಕಾದ್ರೆ ಭೀ ತಿರುಗಿಸಿ ತಿರುಗಿಸಿ ಸೆಟ್ ಮಾಡ್ಬೇಕ್ರಿ ಇವು ಇಯರಿಂಗ್ಸ್ ಹಾಕ್ಲಕ್ಕ. ಇಯರಿಂಗ್ಸ್ ಕಿವ್ಯಾನ ಜಾಸ್ತಿ ಇಲ್ರಿ ನನ್ನ ಹತ್ತಕ್ಕ, ಅಂದ್ರೆ ಭೀ ಹಾಕ್ಲಿಕ್ಕೆ ಯಾವಾಗ ತೊಗೊಂಡು ಮಾಡಿದೆ ಅಂದ್ರೆ ಹಾಕ್ಲಿಕ್ಕೆ ಚಂದ ಆತಾವ್ರಿ. ಅದಕ್ಕಲಾಗೆ ಇದು ಅದಾವ್ರಿ ಇಯರಿಂಗ್ಸ್ ಸ್ಟ್ಯಾಂಡ ಕಿವ್ಯಾನ ಹಾಕ್ಲಕ್ಕ. ಇದೊಂದು ಸ್ಟ್ಯಾಂಡ್ ಅದ ರೀ. ಆಮೇಲೆ ಇನ್ನೊಂದು ಥರ ಸ್ಟ್ಯಾಂಡ್ ಅದ ರೀ. ಫಸ್ಟ್ ನಾನು ಇವು ನೋಡಿ ಇದು ಏನದ ಅನ್ಕೊಂಡಿದ್ರಿ, ಇವು ಅಂತೂ ಬಳಿ ಸ್ಟ್ಯಾಂಡ್ ಅದ ರೀ ಇದು. ನಾನು ಇದು ನೋಡಿ ಯಾವ ರೀತಿ ಅವ ಇವೇನು ಅನ್ಕೊಂಡಿದ್ರಿ. ಆಮೇಲೆ ಗೊತ್ತೈತ್ರಿ ಕಿವ್ಯಾನು ಆಮೇಲೆ ಇದ್ರದ್ದು ಸ್ಟ್ಯಾಂಡ್ ಅವ ಅಂತೇಳಿ. ನೋಡ್ರಿ ಇಲ್ಲಿ ನಾನು ತೋರಿಸ್ತೀನಿ ರೀ ನಿಮ್ಗೆ. ಇದನ್ನ ಈ ರೀತಿ ಹಾಕೊಂಡು ಇದಕ್ಕೆ ಸ್ಟ್ಯಾಂಡ್ ಮಾಡ್ಕೊಂಡು ಇಟ್ಕೋಬೇಕ್ರಿ ಬಳಿಗೆ ಅಂತೇಳಿ. ಸೊ ಮೊದಲು ಇದು ಹಾಕ್ತೀನಿ ರೀ ನಾನು. ನೋಡ್ರಿ ಈ ರೀತಿ ಹಾಕೊಂಡ್ ಕೆರೆ ಇಟ್ಕೋಬೇಕ್ರಿ. ಬಳಿ ಸ್ಟ್ಯಾಂಡ ಉರ್ಪಟೆ ಆಗ್ತದ್ರಿ ಇದು. ಈ ರೀತಿ ನಾವು ತಳಗ ಕುಂದ್ರಸ್ಕೊಂಡೇವಲ್ಲ, ಈ ರೀತಿ ಒಂದು ಸ್ಟ್ಯಾಂಡ್ ಆಗ್ತದ್ರಿ. ಇದಕ್ಕೆ ನಿಮ್ಗೆ ಆಮೇಲೆ ಸೆಟ್ ಮಾಡ್ಕೊಂಡಿರ್ತೀನಿ ರೀ ನಾನು. ಇಷ್ಟ ಬಳಿ ಸ್ಟ್ಯಾಂಡ ನನ್ನ ಹತ್ರಕ್ಕಂದ್ರು ಜಾಸ್ತಿ ಬಳಿ ಅದಾವ್ರಿ, ಅದ್ರಕ್ಕಾಗ ಬಳಿ ಸ್ಟ್ಯಾಂಡ್ ಅಂದ್ರು ಹತ್ತದ್ರಿ. ಆದ್ರೆ ಕಿವ್ಯಾಂದೇ ಜಾಸ್ತಿ ಇಲ್ಲ ಇದೆ ಅದಕ್ಕೆ ಅನ್ಕೊಂಡಿನ್ರಿ. ಅಂದ್ರ ಬಿ ಇದೊಂದು ರೌಂಡ್ ಫುಲ್ ಆತದ್ರಿ, ಅಷ್ಟು ಕಿವ್ಯಾನ್ ಅದಾವ್ರಿ ನನ್ನ ಹತ್ರಕ್ಕ. ಅವು ಎರಡು ಸ್ಟ್ಯಾಂಡ್ ತುಂಬಬೇಕಾದ್ರ ನಾನು ಮತ್ತೊಂದು ತಗೋಬೇಕಾಗ್ತದ್ರಿ. ಆಮೇಲೆ ಒಂದು ಇದು ಕೊಟ್ಟ ಇದು ತ ಕಳ್ಸ್ಯಾರ್ರಿ, ನಕ್ಲೇಸ್ ಅದ ಒಂದು ಅದ ರೀ. ನನ್ನ ಹತ್ರಕ್ಕ ಅಂಥದ್ದೇ ಐತ್ರಿ, ಅಂದ್ರೆ ಅದು ಒಂದು ಸ್ವಲ್ಪ ಬ್ಯಾರೆ ಐತ್ರಿ, ಇದು ಒಂದು ಸ್ವಲ್ಪ ಬ್ಯಾರೆ ಅದ. ಸೊ ಇದು ತುಂಬ ಚೆನ್ನಾಗೈತ್ರಿ, ಅಷ್ಟೇ ಸಿಂಪಲ್ ಸರ್ದಾಗ ಎಷ್ಟು ಮಸ್ತಾಗಿದೆ ಅಂತೇಳಿ ನೀವೇ ನೋಡ್ರಿ. ನನ್ನ ಹತ್ರಕ್ಕೂ ಒಂದು ಇಂಥದ್ದೇ ಐತ್ರಿ, ಅದ್ರ ಅದು ಒಂದು ಸ್ವಲ್ಪ ಡಿಸೈನ್ ಬ್ಯಾರೆ ಐತಿ, ಇದೊಂದು ಸ್ವಲ್ಪ ಬ್ಯಾರೆ ಐತ್ರಿ. ನೋಡ್ರಿ ಎಷ್ಟು ಭಾರಿ ಅದ ಅಂತೇಳಿ. ನಕ್ಲೇಸ್ ಅಂತರು ಸಿಂಪಲ್ ಐತೆ ನೋಡ್ರಿ. ಸೀರೆ ಮೇಲೆ ಹಾಕೊಳಕ ಅಷ್ಟು ಚೆನ್ನಾಗೈತಿ. ಆಮೇಲೆ ನಾವೇನು ಅಲ್ಲಿ ಇಲ್ಲಿ ಹಾಕೊಂಡು ಹೋಗಲ್ಲ, ರಚ್ಚು ರಾಧಿಕಾಗಿ ಹಾಕೋದ್ರಿ ಡ್ರೆಸ್ ಮೇಲೆ ಅಂತ, ಅದು ಚೆನ್ನಾಗೈತ್ರಿ. ಆಮೇಲೆ ಕಿವ್ಯಾನು ಒಂದು ಎರಡು ಮೂರು ಸೆಟ್ ಅದಾವ್ರಿ, ಎರಡು ಮೂರು ಸೆಟ್ ಕಿವ್ಯಾನು ಇದು ಮಾಡ್ಯಾರ. ನೋಡ್ರಿ. ಇವೇನು ಕುಲ್ಲ ಅದಾವ ಇದ್ರ ಮೇಲೆ ನಾವು ಗೊತ್ತಿಲ್ರಿ, ಅದು ಚೆನ್ನಾಗಿ ಕಿವ್ಯಾನು ಕಳ್ಸ್ಯಾರಿ. ಬೇಕಾದ್ರೆ ನೋಡ್ರಿ ನೀವೇ ಎಷ್ಟು ಚಂದ ಅವ ಅಂತೇಳಿ ಕಿವ್ಯಾನು. ರೌಂಡ್ ರೌಂಡ್ ಗುಂಡ್ ಗುಂಡ್ ಹಳ್ಳಿನ ಕಿವ್ಯಾನ ಅದಾವ್ರಿ. ಎಲ್ರಿ ಸಿಂಪಲ್ ಎಲ್ರ ಹೋಗೋದಿತ್ತಂದ್ರೆ ಹಾಕೊಂಡು ಹೊಲಕ್ಕ ಮಸ್ತ್ ಬರ್ತಾವ ನೋಡ್ರಿ. ನೋಡ್ರಿ ಎಷ್ಟು ಚೆನ್ನಾಗವ ಅಂತೇಳಿ. ಎರಡು ಸೆಟ್ಟ ಮೂರು ಸೆಟ್ ಅದಾವ್ರಿ.
ಇಷ್ಟು ಕಿವ್ಯಾನ್ ಅದಾವ ನೋಡ್ರಿ. ಆಮೇಲೆ ಲಾಸ್ಟ್ದಾಗ ಒಂದು ನಿಮ್ಗೆ ಒಂದು ಇದು ತೋರಿಸ್ತೀನಿ ರೀ. ಲಾಸ್ಟ್ ಒಂದು ಭಾಳ ಅಂದ್ರೆ ಭಾಳ ದೊಡ್ಡ ಗೊಂಬೆ ಅದ ರೀ ನಮ್ಮಲ್ಲಿ. ಅದೊಂದು ಗೊಂಬೆ ಇಷ್ಟು ತೋರಿಸ್ತೀನಿ ರೀ ನಾನು. ನೋಡ್ರಿ ಇಲ್ಲಿ ಇದು ಗೊಂಬೆ ನಮ್ಮ ರಚ್ಚುನ ಅಷ್ಟೇ ಗೊಂಬೆ ಐತ್ರಿ. ರಚ್ಚು ಅಂದ್ರೆ ರಾಧಿಕನ ಅಷ್ಟು ಐತ್ರಿ, ಅಷ್ಟು ದೊಡ್ಡದೈತೆ ನೋಡ್ರಿ ನಮ್ದಂತೂ ಗೊಂಬೆ. ಇದಕ್ಕೆ ಇಷ್ಟಕ್ಕೆ ಎಷ್ಟು ಕೊಡ್ಬೇಕ್ರಿ ಅಂತ ನನಗಂತೂ ಗೊತ್ತಿಲ್ರಿ. ನಮ್ಗಂತೂ ಗಿಫ್ಟ್ ಆಗ ಬಂದೈತೆ ನೋಡ್ರಿ ಗೊಂಬೆ. ತುಂಬ ಕ್ಯೂಟ್ ಅದ ರೀ. ಇದು ತಂದನ್ ಹಿಡಿದು ನಮ್ಮ ರಚ್ಚು ರಾಧಿಕಾ ಅಂದ್ರೆ ಇದು ತೊಗೊಂಡು ಮುಕ್ಕೊಳ್ಳೋದು, ಆಮೇಲೆ ತೊಗೊಂಡು ಓಡಾಡೋದು ಮಾಡತ್ತಾರ್ರಿ. ಅಷ್ಟು ಚೆನ್ನಾಗೈತ್ರಿ. ನಮ್ಗೆ ಭಾಳ ಅಂದ್ರೆ ಭಾಳ ಇಷ್ಟ ಐತ್ರಿ. ಯಾಕಂದ್ರೆ ಗೊಂಬೆ ಅಂದ್ರೆ ನನಗೆ ಭಾಳ ಇಷ್ಟ ರೀ. ನಮ್ಮ ಮನ್ಯಾಗ ಒಂದು ಸಣ್ಣ ಗೊಂಬೆ ಐತಲ್ರಿ, ಅದು ತೊಗೊಳನ ಕುಂದಿರ್ತೀನಿ ರೀ ನಾನಂತೂ. ಅದಕ್ಕೆ ಈ ಗೊಂಬೆನೂ ತುಂಬ ಇಷ್ಟ ಐತೆ ನೋಡ್ರಿ. ನಮ್ಮ ರಚ್ಚುಗ ರಾಧಿಕಾಗಂತೂ ತುಂಬ ತುಂಬಾನೇ ಇಷ್ಟ ಆಗೈತ್ರಿ. ಇದೆಲ್ಲ ಕೊಟ್ಟಿದ್ದಕ್ಕೆ ಅವ್ರಿಗಂತೂ ತುಂಬಾನೇ ಧನ್ಯವಾದ ಹೇಳ್ತೀನಿ ರೀ. ನಾವೆಲ್ಲ ಈ ರೀತಿ ಇಟ್ಕೊಂಡಿನಿ, ಯಾಕಂದ್ರೆ ಇದಕ್ಕೆ ಸೆಟ್ ಮಾಡ್ಬೇಕನ್ನತ್ತೀನಿ ರೀ ನಾನು. ಯಾವ ರೀತಿ ಸೆಟ್ ಮಾಡ್ಬೇಕಂತೇಳಿ ಗೊತ್ತಾಗಲ್ಗಿತ್ತು, ಅದಕ್ಕೆ ಸೆಟ್ ಮಾಡ್ಬೇಕಂತೇಳಿ ಮಾಡತ್ತೀನಿ ನೋಡ್ರಿ. ಫಸ್ಟ್ ನಾನು ಬಳಿ ಸ್ಟ್ಯಾಂಡ ಸೆಟ್ ಮಾಡ್ಕೋತೀನಿ ರೀ. ನೋಡ್ರಿ ಇಲ್ಲಿ ಈ ರೀತಿ ಸೆಟ್ ಮಾಡ್ಕೊಳಕತ್ತೀನಿ ರೀ. ಇದಕ್ಕೆ ಒಂದು ಸ್ವಲ್ಪ ರೌಂಡಾಗಿ ಹಾಕಿ ಇದು ತಿರ್ಗಿಸ್ಕೋಬೇಕ್ರಿ. ಒಂದೊಂದು ಹಾಗೆ ಹೋಗ್ತಾವು, ಒಂದೊಂದು ಇಲ್ಲ ಸೀದಾ ಒಂದು ಸ್ವಲ್ಪ ಇದು ಮಾಡ್ಕೋಬೇಕಾಗ್ತದ ನೋಡ್ರಿ. ಇಲ್ಲಿ ಈ ರೀತಿ ನಾನು ಸೆಟ್ ಮಾಡ್ಕೊಳಕತ್ತೀನಿ ನೋಡ್ರಿ. ಸೊ ಲಾಸ್ಟಾಗಿ ಇದೊಂದು ರೀ. ಇವಾಗ ಇದನ್ನು ಹಾಕಿ ನಾನು ಇದು ಮಾಡ್ಕೋತೀನಿ ರೀ, ತಿರ್ಗಿಸ್ಕೋತೀನಿ ರೀ ಇದಕ್ಕೆ. ಯಾಕಂದ್ರೆ ಬಳಿ ಸ್ಟ್ಯಾಂಡ್ ಇದು ಆಗ್ಬೇಕಲ್ರಿ, ಫಿಟ್ ಆಗಿ ಕುಂದಿರ್ಬೇಕಲ್ರಿ. ಅದಕ್ಕಾಗಿ ಫಸ್ಟ್ ನಾನು ಇದು ನೋಡಿದ್ಗಳಿಗೆ ಇದು ಏನು ಬಳಿ ಸ್ಟ್ಯಾಂಡು ಏನು ಅಂತೇಳಿ ನನಗೆ ಗೊತ್ತಾಗಿತ್ತಿಲ್ಲ ರೀ. ಆಮೇಲೆ ಮಾಮ ಅಂದ್ರೆ ಏನ್ರ ಇದ್ದಿರ್ಬೇಕು ನೋಡೋದು ಅಂತ ಹೇಳಿದ್ರೆ ಅದಕ್ಕೆ ಇದು ಅದಾವ್ರಿ ನೋಡ್ರಿ. ನಾವು ಈ ರೀತಿ ಇದನ್ನು ಈ ರೀತಿ ರೌಂಡ್ ರೌಂಡ್ ಮಾಡಿ ತಿರುಗಿಸ್ಕೋಬೇಕು ಬಳಿ ಹಾಕೊಂಡು. ನಾನಂತ್ರ ಅಂತೂ ಜಾಸ್ತಿ ಬಳಿ ಅದಾವಲ್ರಿ, ಅದಕ್ಕೆ ನಾನು ಇದನ್ನು ಉಪಯೋಗ ಬರ್ತದ ಅಂತೀನಿ. ಆಮೇಲೆ ನಾನು ಇದು ಇದ್ರ ಸ್ಟ್ಯಾಂಡ್ ಹಾಕೋತೀನಿ ರೀ ಇವಾಗ. ಇಲ್ಲಿ ನೋಡ್ರಿ ಇಯರಿಂಗ್ಸ್ದು ಈ ರೀತಿ ಹಾಕೊಳಕತ್ತೀನಿ. ಅದನ್ನು ಅದು ಯಾವ ರೀತಿ ಹಾಕೊಂಡಿದ್ದೆ ಅಲ್ರಿ, ಇದನ್ನು ಅದೇ ರೀತಿ ಸ್ಟ್ಯಾಂಡ್ ಐತ್ರಿ. ನನ್ನ ಬಳಿ ಸ್ಟ್ಯಾಂಡ್ ಒಟ್ಟ ಯೂಸ್ ಮಾಡಿತಿಲ್ರಿ, ಯಾಕಂದ್ರೆ ನನಗೆ ಗಿಫ್ಟ್ದಾಗ ಬಂದೈತಿಲ್ರಿ. ಅದಕ್ಕೆ ನಾನು ಇದ್ರೊಳಗೆ ಎಲ್ಲ ಹಾಕಿಡ್ಬೇಕು ಅನ್ನತ್ತೀನಿ ರೀ ನನ್ನ ಹತ್ರಕ್ಕೆ ಏನೇನವ ಅಂತೇಳಿ. ಸೊ ಬಳಿ ನನ್ನ ಬಲಂತರೂ ಜಾಸ್ತಿನೇ ಇದಾವೆ ರೀ ಗೋಟಾತ. ನಾನು ಜಾಸ್ತಿ ಗೋಟಾತ್ ಹಾಕೋತೀನಲ್ರಿ, ಅದಕ್ಕೆ ಜಾಸ್ತಿ ತೊಗೊಂಡು ಇಟ್ಕೊಂಡಿವಿ. ಅವೆಲ್ಲ ಇದ್ರಾಗ ಹಾಕಿ ಇಡ್ಲಕ್ಕಂತೂ ಜಾಗ ಇಲ್ಲಲ್ರಿ, ಅದಕ್ಕೆ ಟಿಜೋರ್ಯಾಗ ಇಡ್ಬೇಕನ್ನತ್ತೀನಿ ರೀ ನಾನು. ಟಿಜೋರ್ಯಾಗ ಒಂದು ಸ್ವಲ್ಪ ಖಾಲಿ ಜಾಗ ಐತ್ರಿ. ಟಿಜುರಿ ಅಂದ್ರೆ ಅಂದ್ರೆ ಕಪಾಟ್ ರೀ, ಅದ್ರಾಗ ಖಾಲಿ ಜಾಗ ಐತಿ, ಅದ್ರಾಗೆ ಹಾಕಿಡ್ತೀನಿ ರೀ ನಾನು. ಆಮೇಲೆ ರೌಂಡ್ ರೌಂಡಾಗಿ ಇದಕ್ಕೆ ತಿರ್ಗಿಸ್ಕೊಂಡು ಇದನ್ನು ನೋಡ್ರಿ ರೆಡಿ ಆಯಿತು ನೋಡ್ರಿ, ಎಷ್ಟು ಚಂದ ರೆಡಿ ಐತೆ ಅಂತೇಳಿ. ಸೊ ಇವಾಗ ಇದ್ರಾಗ ಇಯರಿಂಗ್ಸ್ ಆಮೇಲೆ ಇದ್ರಾಗ ಬಳಿ ಹಾಕಿಡ್ತೀನಿ ರೀ ನಾನು ಇವಾಗ. ಬರ್ರಿ ನಿಮ್ಗೆ ತೋರಿಸ್ತೀನಂತ ಹೆಂಗೆ ಹಾಕಿಡೋದು, ಆಮೇಲೆ ಯಾವ ರೀತಿ ಇದು ಮಾಡೋದು ಅಂತೇಳಿ. ಇವಾಗ ಎಷ್ಟು ಬಳಿ ಅವ ಅಂತೇಳಿ ಇಷ್ಟು ಬಳಿ ಎಲ್ಲ ಅಲ್ಲೇ ಅಲ್ಲಿ ಬಿಲ್ಕಾಟಿದ್ರಿ ನಾನು. ಹೆಂಗಂದ್ರೆ ಅಲ್ಲೊಂದು ಥೋಡೆ ಇಲ್ಲೊಂದು ಥೋಡೆ ಇಟ್ಟಿದ್ರಿ. ಅದಕ್ಕೆ ಇವಾಗ ಸ್ಟ್ಯಾಂಡ್ ಬಂದದಲ್ರಿ, ಅದಕ್ಕೆ ಇದ್ರಾಗ ಹಾಕ್ಬೇಕನ್ನತ್ತೀನಿ ನೋಡ್ರಿ. ಸೊ ಸ್ಟ್ಯಾಂಡ್ದಾಗ ನಾನು ಬಳಿ ಹಾಕೋತೀನಿ ರೀ ಇವಾಗ.
ಸೊ ಮಸ್ತಾಗಿ ಕಾಣ್ತಾವಲ್ರಿ ಹಾಕಿಟ್ಟೇವು ಅಂದ್ರನ ಈಜಿ ಆತಾವ್ರಿ ತೊಳಕ್ನು. ಅದಕ್ಕಲೆಗೆ ಇದನ್ನು ನನಗೆ ತುಂಬ ಹೆಲ್ಪ್ ಆತದ್ರಿ. ಆಮೇಲೆ ತುಂಬಾ ಯೂಸ್ ಆತದಂತೇಳಿ ನಾನು ಅನ್ಕೋತೀನಿ ರೀ. ಈ ರೀತಿ ಬಳಿ ಹಾಕೋದಕ್ಕಿಂತ ಮೊದಲ ಪಟ್ಟನೆ ನಾವು ಇದರನ್ನು ಜಲ್ದಿ ತೊಗೊಳ್ಬೋದು. ಸೊ ಗೋಟು ಗೋಟು ಇದ್ದೀವಿ ಒತ್ತಟಿ, ಆಮೇಲೆ ಇದು ಇದ್ದೀವಿ ಒಟ್ಟತ್ತೆ ಹಾಕೊಳಗತ್ತೀನಿ ನೋಡ್ರಿ ನಾನು. ನೋಡ್ರಿ ಈ ರೀತಿ ಹಾಕೊಂಡು ಇಟ್ಕೊಂಡೇವು ಅಂದ್ರೆ ಜಲ್ದಿ ಇದಾತಲ್ರಿ. ನಾನು ಅಲ್ಲಿ ಇಲ್ಲಿ ಕವರ್ದಾಗ ಹಾಕಿಟ್ಟಿವಿ ಇದು ಮಾಡತ್ತೀನಿ ರೀ. ಯಾಕಂದ್ರೆ ಕವರ್ದಾಗ ಹೆಂಗೆ ಹೆಂಗೆ ಹಾಕಿ ಕ್ಯಾರಿ ಬ್ಯಾಗ್ದಾಗ ಇಡ್ತೀನಲ್ರಿ, ಅಷ್ಟಷ್ಟೇ ಇದ್ದು ರೀ ಅಲ್ಲಿ ಅಲ್ಲಿ. ನೋಡ್ರಿ ಇವಾಗ ಇವಾಗ ನೋಡ್ರಿ ಎಷ್ಟು ಮಸ್ತಾಗಿ ಕಾಣತ್ತಾವ ಅಂತೇಳಿ ಬಳಿ. ಯಾಕಂದ್ರೆ ಜಲ್ದಿ ಗುಂತ ಕೂನ ಸಿಗ್ತಾವಲ್ರಿ ಬಳಿ ಇದ್ದೀವಿ ಎಲ್ಲವ ಅಂತೇಳಿ ಜಲ್ದಿ ಗೊತ್ತಾಗ್ತದ. ಸೊ ಈ ರೀತಿ ಕವರ್ದಾಗ ಹಾಕಿಡೋಕ್ಕಿಂತ ಇದ್ರಾಗ ಹಾಕಿಟ್ಟು ತುಂಬಾ ಚೆನ್ನಾಗಿನೂ ಕಾಣ್ತಾವ. ಆಮೇಲೆ ಜಲ್ದಿನೂ ಬಳಿ ಹಾಕೊಳಕ್ಕೆ ನಮ್ಗೆ ಈಸಿ ಆಗ್ತದಲ್ರಿ. ನೋಡ್ರಿ ಇನ್ನ ಕೈಯಾಗ ಎಷ್ಟು ಬಳಿ ಅದಾವು. ಆಮೇಲೆ ಇದು ಅಂತೂ ಫುಲ್ ಆಯಿತು. ಆಮೇಲೆ ನಾನು ಜಾಸ್ತಿ ಬಳಿ ತೊಗೋತೀನಿ ರೀ, ಅದ್ರ ಕಡೆಗೆ ಇದನ್ನು ಹೆಲ್ಪ್ ಆಗ್ತದ್ರಿ ನನಗೆ. ನೋಡ್ರಿ ಇವಾಗ ಎಷ್ಟು ಮಸ್ತಾಗಿ ಕಾಣಕತ್ತಾವ ಅಂತೇಳಿ ಬಳಿ ಇದ್ರೊಳಗೆ ಹಾಕೋಣ. ಸೊ ಇಲ್ಲಿ ಹಾಕೋತೀನಿ ರೀ ನಾನು ಇವಾಗ. ನೋಡ್ರಿ ಎಷ್ಟು ಮಸ್ತಾಗಿ ಕಾಣತ್ತ ಅಂತೇಳಿ. ಇವಾಗ ಇದನ್ನು ಸೈಡಿಗೆ ಇಟ್ಟು ನಾನು ಕಿವ್ಯಾನ ಒಂದು ಇದ್ರ ತೊಗೋತೀನಿ ರೀ. ಇದು ಕಿವ್ಯಾನ ಒಂದು ಥೋಡೇನೆ ಇದಾವೆ ರೀ ನನ್ನ ಹತ್ರ, ನನ್ನ ತಕರಿ ಜಾಸ್ತಿ ಏನಿಲ್ಲ. ಅದಕ್ಕೆ ನೋಡ್ರಿ ಇಲ್ಲಿ ನನ್ನ ಕಿವ್ಯಾನ ಎಷ್ಟು ಅದಾವಲ್ಲ ಅಷ್ಟಿಷ್ಟೇ ಹಾಕೊಳಕತ್ತೀನಿ ನೋಡ್ರಿ. ಸೊ ಇದನ್ನು ಈ ರೀತಿ ಸೆಟ್ ಮಾಡ್ಬೇಕಂತೇಳಿ ನನಗೆ ಗೊತ್ತಿಲ್ಲ ರೀ. ಆದ್ರೆ ನಾನು ಹಿಂಗೆ ಕೂಡ್ಸ್ಕೊಳತ್ತೀನಿ. ಹಿಂಗೆ ಅದೇನಿಲ್ಲ, ಕಮೆಂಟ್ದಾಗ ತಿಳಿಸ್ರಿ ನೀವು. ಸೊ ಯಾವ ರೀತಿ ಹಾಕೋಬೇಕಂತೇಳಿ. ಸೊ ಫಿರ್ಕಿ ಹಿಂಗೆ ವಾಪಸ್ ಇದು ಮಾಡ್ಕೆರೆ ಈ ರೀತಿ ಹಾಕೋಬೇಕ್ರಿ, ಅಂದ್ರೆ ಚೆನ್ನಾಗಿ ಕಾಣ್ತಾವ್ರಿ. ಇದೊಂದು ಸ್ವಲ್ಪ ಇದು ಅದ ಇರ್ತದೆ ರೀ, ಯಾಕಂದ್ರೆ ಒಂದು ಸ್ವಲ್ಪ ಇದು ಅದ ರೀ ಕಿವ್ಯಾನ ಹಾಕೊಳ್ಳೋದು, ಅದಕ್ಕಲಾಗೆ ನನಗೆ ಅಷ್ಟು ಇದು ಅನ್ಸಲಿಗೈತ್ರಿ. ನೋಡ್ರಿ ಈ ರೀತಿ ಕಿವ್ಯಾನ ಹಾಕೊಂಡು ಇಟ್ಕೋಬೋದು, ಜಲ್ದಿ ಕಿವ್ಯಾನ ಸಿಗ್ತಾವ್ರಿ ಹಾಕೊಳಕ್ಕೆ ಅಂತೇಳಿ ಈ ರೀತಿ ಹಾಕೊಂಡು ಇಟ್ಕೋತಾರೆ ನೋಡ್ರಿ. ಸೊ ನೋಡ್ರಿ ಇವಾಗ ಕಿವ್ಯಾನಂತರೂ ಹಾಕೊಂಡೆ ಮೂರು ನಾಲ್ಕು ಸರ್ತು ಕಿವ್ಯಾನ ಅದಾವ್ರಿ. ಎಷ್ಟು ಕಿವ್ಯಾನ ನಾ ಎಲ್ಲಿ ತರ್ಲ್ರಿ ಅಲ್ರಿ ಅದಕ್ಕೆ ಹಾಕ್ಲಾಕ. ಆಮೇಲೆ ಎಷ್ಟವ ಅಷ್ಟು ಹಾಕಿಡ್ಬೇಕಂತೇಳಿ ಹಾಕಿಡತ್ತೀನಿ ನೋಡ್ರಿ ನಾನು. ನೋಡ್ರಿ ಇವಾಗ ಎಷ್ಟು ಚೆನ್ನಾಗಿ ಕಾಣತ್ತಾವ ಅಂತೇಳಿ ಇವನು ಎಲ್ಲ ಇದು ಫುಲ್ ಕಿವ್ಯಾನ ಆಗ್ಬೇಕ್ರಿ, ಅಂದಾಗಲೇ ಚಂದ ಕಾಣ್ತಾವು. ನನ್ನ ಹತ್ರ ಇಷ್ಟೇ ಅದಾವ ರೀ, ಅದಕ್ಕೆಲ್ಲ ನಾನು ಇಷ್ಟೇ ಹಾಕೊಂಡಿನಿ. ಇನ್ನೊಂದು ಸೆಟ್ ಅದಾವ ರೀ, ಅವೊಂದು ಸೆಟ್ಟ ಇದ್ರಾಗ ಹಾಕೊಂಡ್ಬಿಡ್ತೀನಿ ಇವಾಗ. ಸೊ ಇವು ನಾ ಜಾತ್ರೆಗೆ ತೊಗೊಂಡಿದ್ರಿ ಕಿವ್ಯಾನು, ಅದಕ್ಕೆ ಇದ್ರಾಗ ಹಾಕೊಳಕತ್ತೀನಿ.
ನೋಡ್ರಿ ಇವು ಜುಮ್ಕಿ ನಾನು ಜಾತ್ರೆ ತೊಗೊಂಡಿದ್ದ. ಎಷ್ಟು ಕ್ಯೂಟಾಗಿ ಎಷ್ಟು ಮಸ್ತ್ ಅವ ನೋಡ್ರಿ, ಚೆನ್ನಾಗಿ ಕಾಣ್ತಾವ್ರಿ. ಇದ್ರಾಗ ಹಾಕಿಟ್ಟೇವಂದ್ರೆ ಅದಕ್ಕಲ್ಲೇ ಹಾಕಿಡತ್ತೀನಿ ರೀ ನಾನು. ಹಾಕಿ ಇವಕ್ಕೆ ಟಿಜುರಾಗ ಇಡ್ತೀನಿ ರೀ ನಾನು. ಇಟ್ಕೆರೆ ಮಸ್ತಾಗಿ ಕಾಣ್ತಾವು ಟಿಜುರ್ಯಾನು. ನೋಡ್ರಿ ಎಷ್ಟು ಚೆನ್ನಾಗಿ ಕಾಣತ್ತಾವ ಅಂತೇಳಿ. ಇವಕ್ಕೆ ಇವಾಗ ತೆಗೆದಿಡ್ತೀನಿ ರೀ ನಾನು, ಯಾಕಂದ್ರೆ ಈ ಕಡೆ ಭಾರ ಆಲತ್ತಂದ್ರೆ ಒಟ್ಟು ಒತ್ತಡ ಒತ್ತಡ ಹಾಕಿಲ್ರಿ. ಈ ಕಡೆ ಒಂದು ತೊಡೆ, ಆಮೇಲೆ ಈ ಕಡೆ ಒಂದು ತೊಡೆ ಹಾಕಿ ನೋಡ್ರಿ ನಾನು. ಸೊ ಇವಾಗ ಇವು ತೆಗೆದಿಡ್ತೀನಿ ರೀ. ಇವಾಗ ಟಿಜುರ್ಯಾಗ ಎತ್ತಿ ಇಟ್ಬಿಡ್ತೀನಿ. ನೋಡ್ರಿ ಎಷ್ಟು ಚೆನ್ನಾಗಿ ಕಾಣತ್ತಾವ ಅಂತೇಳಿ ಕಿವ್ಯಾನು. ಆಮೇಲೆ ಇದು ಬಳಿ ನೋಡ್ರಿ ಎಷ್ಟು ಚೆನ್ನಾಗಿ ಕಾಣತ್ತಾವ ಅಂತೇಳಿ ರೌಂಡ್ ರೌಂಡಾಗಿ. ಇವಾಗ ಇವು ಎರಡು ಟಿಜುರಾಗ ತೆಗೆದಿಡ್ತೀನಿ ರೀ ನಾನು.